Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನಮ್ಮ ಮನೇಲಿ ನುಗ್ಗಿ ಸೊಪ್ಪಿನ ಹೆಸರು ಮತ್ತು ನಮ್ಮ ತಮ್ಮನ ಹೆಂಡ್ತಿಗೆ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಡಿಲವರಿಗೆ ಅಂತ. ಏನೋ ಸ್ವಲ್ಪ ಪೇನ್ ಬಂದಿತ್ತು ಅಂತ ಹೇಳ್ಬಿಟ್ಟು ನೋಡಬೇಕು ಏನಾಗುತ್ತೆ ಏನು ಅಂತ. ನಾನು ಕೂಡ ನೋಡಿಕೊಂಡು ಚೆನ್ನಾಗಿದ್ದರೆ, ಮಗು ಎಲ್ಲ ಚೆನ್ನಾಗಿದೆ, ಆರೋಗ್ಯವಾಗಿದೆ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಡಾಕ್ಟ್ರನ್ನ ಕೇಳಿಬಿಟ್ಟು ಮನೆಗೆ ಕರ್ಕೊಂಡು ಹೋಗಬೇಕು. ಇಲ್ಲ ಡಿಲವರಿ ಆಗುತ್ತೆ ಅಂದರೆ ಅಲ್ಲೇ ಇರಬೇಕು, ನೋಡ್ಕೊಂಬರೋಣ ಅಂತ ನಾವು ಹೋಗ್ತಾಯಿದ್ದೀವಿ. ನಾನು, ವೇದು ಪಾಪ, ಅವ್ರ ಅಪ್ಪಾಜಿ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಮನೆಗೆ ಕರ್ಕೊಂಡು ಹೋಗ್ರಿ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದರು. ಹಂಗಾಗಿ ಬಂದುಬಿಟ್ಟು ಇಲ್ಲಿಯೂ ನನ್ನ ತಮ್ಮನ ಹೆಂಡ್ತಿ ಡಿಲವರಿ ಆಗಿದ್ದಾಳೆ, ಇವತ್ತಿಗೆ ಮೂರು ದಿನ, ಅವಳನ್ನು ನೋಡ್ಕೊಂಡು ಹೋಗೋಕ್ಕಂತ ಬಂದಿದ್ವಿ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಊಟ ಮಾಡಿರಿ ಅಂದರು. ಎಳ್ನೀರು ಕೂಡ ತುಂಬ ಚೆನ್ನಾಗಿರ್ತವೆ ಅವ್ರ ಮನೆ ಹತ್ರ, ಹಂಗಾಗಿ ನಾನು ಎಳ್ನೀರು ಕುಡಿತೀನಿ ಅಂತ ಕುಡಿತಾ ಇದ್ದೀನಿ. ನಮ್ಮ ಅಣ್ಣ ಬಂದುಬಿಟ್ಟು ಕಿತ್ತು ಕೊಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಟೇಸ್ಟಿ ಈ ಎಳ್ನೀರು. ಇನ್ನು ಪಾಪುನ ನೋಡಿಲ್ಲ, ಹೊರಗಡೆನೇ ಕೂತಿದ್ದೀವಿ ನಾವು. ದೂರದಿಂದ ಬಂದಿರೋದ್ರಿಂದ ಏಕೆ ಬೇ ಇಷ್ಟು ಬೇಗ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊಂಡು ಎಳ್ನೀರು ಕೆತ್ಕೊಂಡು ಕುಡಿತಾ ಇದ್ದೀವಿ. ವೇದು ಪಾಪು ಅಂತೂ ಫುಲ್ ಇಷ್ಟ ಅವನಿಗೂ ಕೂಡ ಎಳ್ನೀರು ಅಂದರೆ, ಮತ್ತು ವಿನುಗೂ ಅಷ್ಟೇ, ಎಲ್ರಿಗೂ ಎರಡೆರಡು ಎಳ್ನೀರು. ಸಖತ್ತು ಸ್ವೀಟ್ ಇರುತ್ತೆ ಮಾತ್ರ ಇದು. ಇನ್ನು ಬಟ್ಟೆಗಳನ್ನೆಲ್ಲ ಒಗೆದು ಒಣಗಾಕಿದ್ದಾರೆ, ನೋಡ್ತಾ ಇರ್ಬೋದು. ಬಾಣಂತಿ ಮನೆ ಅಂದರೆ ತುಂಬ ಕೆಲಸಗಳಿರುತ್ತಲ್ಲ, ಹಾಗಾಗಿ ಇವತ್ತಿಗೆ ಮೂರು ದಿನ. ನಾರ್ಮಲ್ ಡಿಲವರಿ ಆಗಿರೋದ್ರಿಂದ ಬೇಗನೆ ಕಳಿಸಿದ್ದಾರೆ, ಒನ್ ಡೇ ಅಷ್ಟೇ ಇಟ್ಕೊಂಡು ನೆಕ್ಸ್ಟ್ ದಿನ ಕಳಿಸಿದ್ದಾರೆ. ವಿನು ಬಂದುಬಿಟ್ಟು ನಾನು ಎಳ್ನೀರು ಮರ ತೋರಿಸ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹೋಗಿದ್ದಾಳೆ. ನೋಡ್ತಾ ಇರ್ಬೋದು, ದ್ರಾಕ್ಷಿ ಗೊಂಚಲು ಯಾವ ಥರ ಹಿಡ್ದಿರುತ್ತೋ ಆ ಥರ ಇದು ಮರ ನೋಡ್ತಾ ಇರ್ಬೋದು. ಎಷ್ಟು ಇಲ್ಲಿಗೊಂದು ಐದಾರು ಗೊನೆ ಇಳಿಸ್ಬಿಟ್ಟು ಕುಡ್ದಿದ್ದಾರಂತೆ ಇದೇ ಥರ ನಮ್ಮ ಚಿಕ್ಕಪ್ಪ ಮತ್ತು ನನ್ನ ತಮ್ಮ ಅವರೆಲ್ಲರೂ. ಇನ್ನು ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗಿ ಅವ್ರ ಪಾಪನ ನೋಡಿಕೊಂಡು ಬಂದಿದ್ದಾಯಿತು. ನನ್ನ ತಮ್ಮನ ಹೆಂಡ್ತಿಗಂತೂ ಇವತ್ತು ಡಿಲವರಿ ಆಗಲಿಲ್ಲ, ಹಂಗಾಗಿ ಇವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ಹೋಗ್ಬೇಕಲ್ವ. ಇವರು ಕೂಡ ನಮ್ಮ ಚಿಕ್ಕಪ್ಪರ ಮನೆ ಹತ್ರನೇ ನಮ್ಮ ತಂಗಿಯರ ಮನೆಗಳು ಇರೋದು, ಹಂಗಾಗಿ ಅಲ್ಲಿಗೆ ಬಂದಿದ್ವಿ. ಇವಾಗ ಬಂದುಬಿಟ್ಟು ಊಟ ಮಾಡು ಅಂತ ಹೇಳಿದ್ಲು ನನ್ನ ತಂಗಿ. ಇಲ್ಲ ಬೇಡ ಅಂತ ಹೇಳಿದ್ದಕ್ಕೆ ಪಾಪುಗೆ, ವೇದ ಪಾಪುಗೆ ಮಸಾಲೆ ಪುರಿ ಅಂದರೆ ತುಂಬ ಇಷ್ಟ, ಹಂಗಾಗಿ ವಿನು ವೇದ ಪಾಪು ಇಬ್ಬರೂ ತಿಂತಾರಂತ ಹೇಳ್ಬಿಟ್ಟು ಮಸಾಲೆ ಪುರಿ ತರಿಸಿದ್ಲು. ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದಾಳೆ, ಪ್ಲೇಟಿಗೆಲ್ಲ ಹಾಕ್ಕೊಡ್ತಾ ಇದ್ದಾಳೆ. ಇನ್ನು ನಮ್ಮ ಮನೆಯವ್ರ ಜೊತೆ ಹೋಗಬೇಕೋ ಇಲ್ಲ ಬಸ್ಸಿಗೆ ಹೋಗಬೇಕೋ ಇವತ್ತು ಗೊತ್ತಾಗ್ದೇನೆ ಕನ್ಫ್ಯೂಷನಲ್ಲಿದ್ದೀನಿ. ನಮ್ಮ ಮನೆಯವರು ಬೇಡ ಅಂತ ಹೇಳಿದರು, ಇಲ್ಲ ನಾನು ಕೂಡ ಹೋಗಿ ನೋಡ್ಕೊಬರ್ತೀನಿ ಅಂತ ಬಂದಿದ್ದೀನಿ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಇವತ್ತು ಸಂಜೆ ಇನ್ನೇನು ಬೆಳಗ್ಗೆ ನುಗ್ಗಿ ಸೊಪ್ಪಿನ ಹೆಸರು ಮಾಡಿದ್ನಲ್ವ, ಅದೇ ಇತ್ತು. ನಾನು ಅಮ್ಮನೂ ಊಟ ಮಾಡ್ತಾರಂತ ತೊಗೊಂಬಂದಿದ್ದೆ, ಬಟ್ ಅವ್ರು ಊಟ ಮಾಡಲಿಲ್ಲ. ಊರಿಗೆ ತಗೊಂಡು ಬಂದೆ. ನನ್ನ ತಂಗಿ ಗಂಡ ಅವರೆಲ್ಲ ಊಟ ಮಾಡಿದರು. ಸೊಪ್ಪಿನ ಹೆಸರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಹಾಸ್ಪಿಟ್ಲಲ್ಲಿ ಇರ್ತಾರಲ್ವ, ಮುದ್ದೆ ಇಷ್ಟ ಆಗುತ್ತೆ ಅಂತ ತಗೊಂಡು ಬಂದಿದ್ದೆ. ಹಾಸ್ಪಿಟ್ಲಿಂದ ಇನ್ನು ಮನೆಗೆ ಕರ್ಕೊಂಬಂದಿದ್ದಾಯಿತು. ನೋಡ್ತಾ ಇರ್ಬೋದು, ಇಲ್ಲಿ ಮಸಾಲೆ ಪುರಿ ಸಖತ್ತು ಟೇಸ್ಟೇ ಇರುತ್ತೆ ನಮ್ಮ ತಂಗಿರೂರಲ್ಲಿ, ಹಾಗಾಗಿ ತರಿಸ್ಕೊಟ್ಟಿದ್ದಾಳೆ, ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು. ತುಂಬ ದಿನ ಆಗಿತ್ತು ನಾನು ಇವ್ರ ಮನೆಗೆ ಬಂದು. ಹೆಂಗೋ ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗಿದ್ನಲ್ಲ, ಫೋನ್ ಮಾಡಿ ಕರೆದ್ಲು, ಬರ್ರಿ ಹೋಗುವಂತ್ರಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಬಂದಿದ್ವಿ ಅವ್ರ ಮನೆಗೆ.
ವೇದು ಪಾಪು ಅವ್ರ ಚಿಕ್ಕಪ್ಪನ ಜೊತೆ ಮಾತಾಡ್ತಾ ತಿಂತಾ ಇದ್ದಾನೆ. ನಮ್ಮ ಚಿರುಗೆ ನಮ್ಮ ವೇದು ಪಾಪು ಬಂದರೆ ಅಂತೂ ತುಂಬ ಖುಷಿ. ಅವನ ಆಟ ಸಾಮಾನುಗಳೆಲ್ಲ ಕೊಟ್ಟು ಆಟ ಆಡಿಸ್ತಾನೆ. ಇವನು ಆ ಥರ ಅಲ್ಲ, ವೇದು ಪಾಪು ಕೊಡಲ್ಲ ಅವನಿಗೆ. ಆದರೂ ನನ್ನ ತಮ್ಮ ಆಡಲಿ ಅಂತ ಹೇಳ್ಬಿಟ್ಟು ಎಲ್ಲ ಆಟ ಸಾಮಾನು ಹೊರಗೆ ತೆಗೆದ್ಬಿಟ್ಟು ಆಟ ಆಡಿಸಿ ಇಷ್ಟೊತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು ಮಕ್ಕಳು. ಇನ್ನು ನನ್ನ ತಮ್ಮನಿಗೆ ಹೇಳಿದ್ದೀನಿ, ನನ್ನನ್ನು ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬಾರಪ್ಪ ಅಂತ. ಹ್ಞೂ ಸರಿ ಅಂತಲೂ ಹೇಳಿದ್ದಾನೆ. ನಾನು ಎಲ್ಲಿ ನಮ್ಮ ಮನೆಯವ್ರ ಜೊತೆ ಹೋಗಬೇಕು, ಟೈಮ್ ಎಷ್ಟಾಗುತ್ತೋ ಏನೋ ಅಂದ್ಕೊಂಡಿದ್ದೆ. ಫೋನ್ ಮಾಡಿ ಹೇಳಿದೆ, ಸರಿ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾನೆ. ನನಗೆ ಊರಿಗೆ ಬಂದರೆ ಒಂದೇ ಸಮಸ್ಯೆ, ಅಲ್ಲಿಂದ ಬರೋದು ವಾಪಸ್ ಬರೋದು. ಕೆಲವೊಂದು ಸಾರಿ ಬಿಟ್ಟು ಬರ್ತಾನೆ, ಕೆಲವೊಂದು ಸಾರಿ ಅವನು ಕೂಡ ಇಲ್ಲ ಬಿಟ್ಟು ಬಿಟ್ಟು ಬರೋಕ್ಕಾಗಲ್ಲ ಅಂತಾನೆ. ಅವಾಗ ತುಂಬ ಬೇಜಾರಾಗುತ್ತೆ. ಬಸ್ಸಿಗೆ ಹೋಗಿ ಹೋಗೋಕ್ಕೆ ಒಂದು ಎರಡು ಅವರ್ ಆದರೂ ಬೇಕಾಗುತ್ತೆ. ಇಲ್ಲಿಂದನೇ ಹೋದರೆ ಒಂದು ಹಾಫ್ ಆನ್ ಅವರಲ್ಲಿ ಹೋಗ್ಬೋದು ನಮ್ಮೂರಿಗೆ. ಹೆಂಗೋ ನನ್ನ ತಮ್ಮ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾನೆ, ಎಷ್ಟೋ ಸಮಾಧಾನ ಆಯಿತು. ಇನ್ನು ನನ್ನ ಚಿಕ್ಕ ತಂಗಿ ಬಂದುಬಿಟ್ಟು ಅಲ್ಲೇ ನಮ್ಮ ಅಮ್ಮರ ಮನೇಲೇ ಇದ್ದಾಳೆ. ಅವ್ಳ ಮನೆಯೂ ಕೂಡ ಇಲ್ಲೇ ಇರೋದು. ಅವಳ ಮಗು ಮತ್ತು ಅವಳು ಇಬ್ಬರು ಅಲ್ಲೇ ಇದ್ದಾರೆ. ಯಾಕಂದರೆ ನನ್ನ ತಮ್ಮನ ಹೆಂಡ್ತಿಗೆ ಅಡುಗೆ ಊಟ ಎಲ್ಲ ನೋಡ್ಕೋಬೇಕು. ಅಮ್ಮ ಬಂದುಬಿಟ್ಟು ಸ್ಕೂಲಿಗೆ ಹೋಗಿದ್ದಾರೆ ಅವ್ರವ್ರ ಮನೆಗೆ ಕಳಿಸಿದ ತಕ್ಷಣ. ಹಂಗಾಗಿ ಎಲ್ರಿಗೂ ಬೌಲಿಗೆ ಹಾಕ್ಕೊಟ್ಲು, ತಿಂದ್ಬಿಟ್ಟು ಇನ್ನು ಊರಿಗೆ ಹೋಗೋದು. ನೋಡ್ತಾ ಇರ್ಬೋದು ವೇದು ಪಾಪ ಫುಲ್ ಖುಷಿ. ಊರಿಂದ ಮನೆಗೆ ಹೋದ್ಮೇಲಂತೂ ತುಂಬ ಹಠ ಮಾಡ್ದ. ಅದಾದಮೇಲೆ ನೆಕ್ಸ್ಟ್ ಡೇಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಊರಿಗೆ ಬರ್ತಾ ಇದ್ದೀವಿ ನಾವು, ಅಮ್ಮರ ಊರಿಗೇ. ಒಂದು ಶ್ರೀಮಂತ ಕಾರ್ಯ ಇದೆ ನಮ್ಮ ಮನೆ ಎದುರುಗಡೆ ಇರೋ ಮನೆಯದೇನೆ. ಮತ್ತು ನನ್ನ ತಂಗೀರು ಮತ್ತು ನಮ್ಮ ದೀಪ, ದಿವ್ಯಾ ಅಂದರೆ ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ದರು. ನಾನು ಇವ್ರನ್ನ ನೋಡಿದ ತಕ್ಷಣ ಮನೆ ಹತ್ರ ಕೂಡ ಹೋಗಲಿಲ್ಲ. ಫಸ್ಟ್ ಇವ್ರ ಜೊತೆಗೆ ನಾನು ಕೂಡ ಮೊಯ್ಕೊಟ್ಟು ಊಟ ಮಾಡಿಕೊಂಡು ಹೋಗ್ಬಿಡೋಣ ಒಂದೇ ಸತಿ ಮನೆ ಹತ್ರ ಅಂತ ಹೇಳ್ಬಿಟ್ಟು ನಿಂತಿದ್ದೀವಿ. ಇವ್ರ ಮದುವೆಲಿ ಕಾಲು ತೊಳೆದ್ಬಿಟ್ಟು ಆರತಿ ಮಾಡಿ ಒಳಗೆ <laughs> ಕರ್ಕೊಂಡಿದ್ದು ನಾವೇ. ಇವಾಗ ಒಂಥರ ಅದು ನನಗೆ ನೆನ್ಪು ಬಂತು. ಇವಾಗ ಮೋಸ್ಟ್ಲಿ ಮಾರ್ಚ್ ತಿಂಗಳಲ್ಲಿ ಅನಿಸುತ್ತೆ ಇವ್ರ ಮದುವೆ ಆಗಿದ್ದು. ಹ್ಞೂ, ಮಾರ್ಚ್ ಏಪ್ರಿಲ್ ತಿಂಗಳು ಇರಬೇಕು ಅನಿಸುತ್ತೆ. ನೋಡ್ತಾ ಇರ್ಬೋದು. ಈ ಸಿಸ್ಟರ್ ಹೆಸರು ಬಂದುಬಿಟ್ಟು ಲಕ್ಷ್ಮಿ ಅಂತ ಹೇಳಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಾ ಇವ್ರಿಗೆ ಹಾರೈಸಿ, ತಾಯಿ ಮಗು ಇಬ್ಬರೂ ಆರೋಗ್ಯವಾಗಿರಲಿ, ಆದಷ್ಟು ಬೇಗ ಡಿಲವರಿ ಆಗಿ ಪಾಪು ಮತ್ತು ಇವರು ಇಬ್ಬರು ಕೂಡ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ ಅಂತ ನಾವೆಲ್ಲರೂ ಹಾರೈಸ್ತೀವಿ. ನೀವು ಕೂಡ ಹಾರೈಸಿ ಅಂತ ಕೇಳ್ಕೊತೀನಿ. ಅಮ್ಮ ಫಂಕ್ಷನಿಗೆ ಬರೋ ಹಾಗಿದ್ದಿದ್ರೆ ಅಮ್ಮನೂ ಕೂಡ ಬರ್ತಾ ಇದ್ದಿದ್ರು. ಅದೊಂದು ಬೇಜಾರಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ವಿನು ಪುಟ್ಟಿಗೂ ರೆಡಿ ಮಾಡಿ ಕಳಿಸಿದ್ರು ಅಮ್ಮ. ಅವಳು ಡ್ರೆಸ್ ಎಲ್ಲ ಬಿಚ್ಚಾಕ್ಬಿಟ್ಟು ಬಂದು ಕೂತಿದ್ದಾಳೆ. ಇನ್ನು ಅಮ್ಮನ ಹತ್ರ ಮಾತಾಡ್ಕೊತ ನಾವು ಕೂತಿದ್ವಿ. ನನ್ನ ತಂಗಿ ಬಂದುಬಿಟ್ಟು ಅಮ್ಮನಿಗೆ ತಲೆ ಬಾಚ್ತಾ ಸಾರಿ ತಲೆ ನೋಡ್ತಾ ಕೂತಿದ್ದಾಳೆ. ಫಂಕ್ಷನ್ ಇರೋದು ಬಂದುಬಿಟ್ಟು ಇವಾಗ ಏನು ಅಂಗಡಿ ಕಾಣಿಸ್ತಾ ಇದೆ ನಮ್ಮ ಮನೆ ಎದುರಿಗೇ, ಅದ್ರ ಹಿಂದೆಯೇ ಇರೋವಂಥದ್ದು ಅವ್ರ ಮನೆ. ನಾವು ಚಿಕ್ಕ ವಯಸ್ಸಿನಿಂದನೂ ನಾವಿಬ್ಬರು ನಾವಿಬ್ ಅವರಿಬ್ಬರು ಅಣ್ಣ ತಮ್ಮ, ನಾವು ಎಲ್ಲ ಒಂದೇ ಜೊತೆಗೆ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದಾಗಿರ್ಬೋದು, ಆಟ ಆಡ್ತಿದ್ದಾಗಿರ್ಬೋದು. ಚಿಕ್ಕ ವಯಸ್ಸಿನಿಂದನೂ ಅಷ್ಟೇ ಅಣ್ಣ ಅಣ್ಣ ಅಂತ ಕರಿತಾ ಇದ್ದೆ ಅವರ ಅಣ್ಣನಿಗೆ. ಇವಾಗ ಫಂಕ್ಷನಲ್ಲಂತೂ ತುಂಬ ಅಂದರೆ ತುಂಬ ಜನ ಸೇರಿದ್ದು. ಪ್ರತಿಯೊಬ್ಬರೂ ಮನೆಗೊಬ್ಬರು ಹೆಣ್ಮಕ್ಳು. ಈಗ ಏನಕ್ಕಂದ್ರೆ ಹೆಣ್ಮಕ್ಳು ಬೇಕು ಅಂದ್ರೆ ಜನನೇ ಇಲ್ದಿರೋ ಅಷ್ಟು ಜನ ಸೇರಿದ್ರು ಹೆಣ್ಮಕ್ಳು. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರಂತೂ ಮನೆಯಲ್ಲಿ ಒಬ್ಬರೂ ಇಲ್ಲ, ಅಷ್ಟು ಜನ ಹೆಣ್ಮಕ್ಳು.
ಇನ್ನು ಫಂಕ್ಷನ್ ಇನ್ನೇನು ಇಲ್ಲೇ ಹತ್ರ ಅಲ್ವಾ, ಮಜ್ಜಿಗೆ ಎಲ್ಲ ಇಸ್ಕೊಂಬಂದು ಕುಡಿತಾ ಇಲ್ಲಿ ಮಾತಾಡ್ಕೊಂತ ಮನೆ ಹತ್ರ ಕೂತಿದ್ವಿ. ಇನ್ನು ನಮ್ಮ ವಿನು ಪುಟ್ಟಿ ನೋಡಿ ಭಾಳ ದಿನಗಳ ನಂತರ ಕಾಣಿಸ್ಕೊತಾ ಇದ್ದಾಳೆ. ಇಲ್ಲಿ ಅಮ್ಮರೂರಲ್ಲಿರೋದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದ್ದಾಳೆ ಅಂತ. ಮತ್ತು ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಮ್ಮ ಮತ್ತು ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಅಷ್ಟೇ ತುಂಬ ಇಷ್ಟಪಟ್ಟು ವಿನುನ ನೋಡ್ಕೊತಾರೆ. ಇವನು ಬಂದುಬಿಟ್ಟು ನಮ್ಮ ವಿಕ್ಕು, ನನ್ನ ತಂಗಿ ಮಗ, ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಇನ್ನು ಮಕ್ಕಳೆಲ್ಲ ಸೇರಿಬಿಟ್ಟು ಇಲ್ಲಿ ಆಟ ಆಡ್ತಾ ಇದ್ದಾರೆ, ಆಟ ಆಡಿಸ್ತಾ ಇದ್ದಾರೆ ನಮ್ಮ ಮೋದಿ ಮತ್ತು ಕಟ್ಟಪ್ಪ. ಅಮ್ಮ ಬಂದುಬಿಟ್ಟು ವಿನುಗೆ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಡ್ರೆಸ್ಸು ನೋಡ್ತಾ ಇರ್ಬೋದು. ಪೀಸ್ ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದುಬಿಟ್ಟು ಬ್ಲೌಸು ಫ್ರಂಟಿಗೆ, ಇದು ಬಂದುಬಿಟ್ಟು ಲಂಗ, ತುಂಬ ಚೆನ್ನಾಗಿದೆ. ವೆಲ್ವೆಟು ಮತ್ತು ಎಂಬ್ರಾಯ್ಡಿಂಗ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಮಾತ್ರ. ಇದು ಬಂದುಬಿಟ್ಟು ವೇಲು, ವಿನು ಬರ್ತಡೇಗೆ ಸ್ಟಿಚ್ ಮಾಡಿಸಿ ಹಾಕಿದ್ಮೇಲೆ ನಿಮಗೆಲ್ರಿಗೂ ತೋರಿಸ್ತೀನಿ ಯಾವ ಥರ ಬಂದಿದೆ ಏನು ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ವಾಷಬಲ್ ಇದು, ವಾಶು ನೀರಿಗೂ ಹಾಕ್ಬೋದು, ಆ ಥರ ಏನಿಲ್ಲ. ಇನ್ನು ವಿನುನ ಮತ್ತು ವೇದ ಪಾಪನ ಕರ್ಕೊಂಡು ಹೊರಟಿದ್ದಾಯಿತು. ಯಾಕಪ್ಪ ಅಂತ ಹೇಳಿದರೆ ವಿನುಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಅಮ್ಮನ ಕೈಲಿ ಇನ್ನೇನು ಕರ್ಕೊಂಡೋಗಿ ತೋರಿಸ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೇ ತೋರಿಸ್ಕೊಂಡು ಬಂದು ಬಿಟ್ಟೋಗೋಣ ಅಂತ. ಇನ್ನು ಅಮ್ಮ ಬಂದುಬಿಟ್ಟು ಇಷ್ಟು ವರ್ಷಕ್ಕೆ ಇವತ್ತು ನನ್ನ ಬಸ್ ಹತ್ಸೋಕಂತ ಬಂದಿದ್ದರು. ತುಂಬ ಅಂದರೆ ತುಂಬ ಬೇಜಾರಾಯಿತು. ವಿನು ಅಪ್ಪ ಹೋದ್ಮೇಲೆ ಅಮ್ಮ ಒಬ್ಬರೇ ಆಗಿರೋದ್ರಿಂದ ವಿನು ಜೊತೆಗಿದ್ಲು. ಅವಳನ್ನು ಕಳ್ಸೋಕ್ಕೋಸ್ಕರನೇ ಅಮ್ಮ ಅಲ್ಲಿವರೆಗೂ ಬಂದಿದ್ದು ಅಂತ. ಇನ್ನು ದುರ್ಗಾ ಬಂದುಬಿಟ್ಟು ವಿನುಗೆ ಪಾಪ್ಕಾರ್ನ್ ಕೊಡಿಸಿದ್ದೆ, ಸಾರಿ ಸ್ವೀಟ್ ಕಾರ್ನ್ ಮತ್ತು ಖಾರ ಕಾರ್ನ್ ಎರಡೂ ಕೂಡ ತೊಗೊಂಡಿದ್ವಿ, ಪಾಪ್ಕಾರ್ನ್ ಅಲ್ಲ. ಇನ್ನು ಇಬ್ಬರು ಕೂಡ ತಿಂತಾ ಇದ್ದಾರೆ, ನನಗೆ ವಿನು ತಿನ್ನಿಸ್ತಾ ಇದ್ದಾಳೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you for watching, thank you to all.